ಮುಸ್ಲಿಮ್ಸು, ದಲಿತರು, ಕ್ರಿಶ್ಚಿಯನ್ಸ್ ಎಲ್ಲ ನಮ್ಮ ದೇಶ ಉಳಿಬೇಕಂದ್ರೆ ಸಂವಿಧಾನ ಇದ್ರೇನೆ ಉಳಿಯೋದು. ಛಿದ್ರ ಛಿದ್ರ ಆಗಿ ಹೋಗ್ಬಿಡುತ್ತೆ ನಮ್ಮ ದೇಶ. ಹತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಕೋಮುವಾದಿಗಳು ಬಂದಿದೆ. ಅವರು ಹತ್ತು ಪರ್ಸೆಂಟ್ ಕೋಮುವಾದಿಗಳಿಂದ ತೊಂಬತ್ತು ಪರ್ಸೆಂಟ್ ಇವ್ರಿಗೆ ಪ್ರಾಬ್ಲಮ್ ಆಗ್ತದೆ. ಭಯೋತ್ಪಾದನೆ ಯಾವುದು ಧರ್ಮ ಇಲ್ಲ, ಯಾವ ಧರ್ಮನೂ ಭಯೋತ್ಪಾದನೆ ಬಿಂಬಿಸಲ್ಲ. ಅದರಲ್ಲಿ ಈಗ ಮೊದಲು ಈ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಹೆಂಗಿದ್ವು ಅಂದ್ರೆ ನ್ಯೂಸ್ ವರದಿ ಇರುತ್ತೆ, ಅದನ್ನ ನಿಜವಾಗಿ ವರದಿ ತಿಳಿಸ್ತಿದ್ರು ನ್ಯೂಸ್ನ. ಈಗೇನು ಇಲ್ಲ, ಗೋಧಿ ಮೀಡಿಯಾ ಅಂತ ಹೇಳ್ತೀವಿ ನಾವು. ಒಂದು ಹತ್ತು ಸಾವಿರಕ್ಕೆ, ಒಂದು ಇಪ್ಪತ್ತು ಸಾವಿರಕ್ಕೆ ನಾವು ಪತ್ರಿಕೆ ಧರ್ಮ ಧರ್ಮದವರು ಮಾರ್ಕೊಂಡ್ಬಿಡ್ತಾರೆ. ಕುದುರೆ ಸವಾರಿ ಮಾಡೋರು, ಆಟೋದವರು, ಟ್ಯಾಕ್ಸಿನವರೆಲ್ಲ ಎರಡು ಸಾವಿರ ಹತ್ರ ಹತ್ರ ಮಾನವರ ಪ್ರಾಣ ಉಳಿಸಿದ್ದಾರೆ. ಆದ್ರೆ ಇಲ್ಲಿ ಗೋಧಿ ಮೀಡಿಯಾ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಇದೆ.
ವೀಕ್ಷಕರೇ ನಮಸ್ಕಾರ. ಇಂದಿನ ವಿಶೇಷ ಸಂದರ್ಶನದಲ್ಲಿ ಇರುವವರು ತಮೀಜುದ್ದೀನ್, ಹಿರಿಯ ನಿವೃತ್ತ ಫಾರ್ಮಸಿ ಆಫೀಸರ್. ಇವತ್ತು ಸಂವಿಧಾನ ಸಂರಕ್ಷಣೆ ಕುರಿತು ಮಾತಾಡ್ತಾ ಇದೀವಿ. ಸಂವಿಧಾನ ಸಂರಕ್ಷಕರ ಸಮಾವೇಶ ಎಂಬ ಕಾರ್ಯಕ್ರಮವೂ ಕೂಡ ನಡೆದಿದೆ. ಈ ನಿಟ್ಟಿನಲ್ಲಿ ಸಂವಿಧಾನ ಸಂರಕ್ಷಣೆ ಅಂದ್ರೆ ಏನು, ಸಂವಿಧಾನ ಸಂರಕ್ಷಕರು ಅಂದ್ರೆ ಏನು, ಸಂವಿಧಾನ ಸಂರಕ್ಷಕರ ಪಡೆ ಅಂತ ಏನು ಕಟ್ಟಲಿಕ್ಕೆ ಹೊರಟಿದ್ದಾರೆ, ಎಲ್ಲದರ ಕುರಿತು ತಮೀಜುದ್ದೀನ್ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈ ಸಂವಿಧಾನ ಸಂರಕ್ಷಣೆ, ಸಂವಿಧಾನ ಸಂರಕ್ಷಕರ ಪಡೆ, ಸಂವಿಧಾನ ಸಂರಕ್ಷಕರ ಸಮಾವೇಶ ಏನಿದೆಲ್ಲ?
ಸಂವಿಧಾನ ಸಂರಕ್ಷಣೆ ಅಂದ್ರೆ ಈಗ ನಮ್ಮ ಭಾರತ ದೇಶದಲ್ಲಿ ನಾವು ಏನಿದೆಯೋ ಅಂದ್ರೆ ನಾನಾ ರೀತಿಯ ಧರ್ಮಗಳು ಒಗ್ಗಟ್ಟು ಇಲ್ಲಿ ನಾವು ಜೀವಿಸ್ತಾ ಇದ್ವಿ. ಆ ಜೀವಿಸ್ತೇವೆ ಜೀವನದಲ್ಲಿ ನಮಗೆ ಒಂದು ಕಾನೂನು ಅಳವಡಿಸೋಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿ ಹೋಗಿರುವ ಸಂವಿಧಾನ ಇದೆಯಲ್ಲ, ಆಗಿನ ಕಾಲದಲ್ಲಿ ಎಲ್ಲ ಹಿರಿಯರು ಕೂತು, ಎಲ್ಲ ಧರ್ಮದವರು ಕೂತು, ಚಿಂತಕರು ಇದನ್ನು ಸಂವಿಧಾನ ಮಾಡಿರ್ತಾರೆ. ಆ ಸಂವಿಧಾನ ನಿಜವಾಗಲೂ ನಮ್ಮ ಪೂರ್ತಿ ಪ್ರಪಂಚದಲ್ಲೂ ಎಲ್ಲೂ ಇಲ್ಲ ಇಂಥ ಸಂವಿಧಾನ, constitution. ಇದರಲ್ಲಿ ನಾವು ಬದುಕಕ್ಕೆ ಬಹಳ ಚೆನ್ನಾಗಿ ನಮಗೆ ಇದಾಗಿದೆ. ಈಗ ನನ್ನ ಅರವತ್ತೇಳು ವರ್ಷ ವಯಸ್ಸು, ನನಗೆ ಅರವತ್ತೈದು ವರ್ಷವರೆಗೂ ನಮ್ಗೇನು ಅನಿಸ್ತಾ ಇಲ್ಲ ನಮ್ಮ ಭಾರತ ದೇಶದಲ್ಲಿ. ಇತ್ತೀಚೆಗೆ ಒಂದೆರಡು ದೇಶ ಎರಡು ವರ್ಷದಿಂದ ಈ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ನಾವು ಎಂಥ ದೇಶದಲ್ಲಿ ಬಾಳ್ತಿದ್ವಿ, ಯಾವ ಥರ ಹೋಗ್ತಾ ಇದೆ ನಮ್ಮ ದೇಶ. ಯಾಕಂದ್ರೆ ನಾನು ಬೆಳೆದಿದ್ದೆಲ್ಲ ಹಿಂದೂ ಬಾಂಧವ್ರ ಜೊತೆನೆ. ನಾನು ಕನ್ನಡ ಮೀಡಿಯಂ ಸೆವೆಂತ್ವರೆಗೆ ಓದಿದ್ದು. ನಮ್ಮ ತಂದೆ ಡಾಕ್ಟ್ರು, ನಿವೃತ್ತಿ ಡಾಕ್ಟ್ರಾಗಿ ಈ ಅರಸೀಕೆರೆ ತಾಲೂಕು ಬೆಳಗುಂಬ ಪ್ರೈಮರಿ ಸೆಂಟರ್ ಸರ್ವಿಸ್ನಲ್ಲಿದ್ದರು. ಅವಾಗ ನಮ್ಮ ಊರು ಬೆಳಗುಂಬ ಊರಲ್ಲಿ ನಾವೊಬ್ಬರೇ ಮುಸ್ಲಿಮ್ಸ್ ಇದ್ದಿದ್ದು. ಹೆಂಗಿದ್ರು ಅಂದ್ರೆ ನಮ್ಮೊಬ್ರು ಮುಸ್ಲಿಮ್ಸ್ ಇದ್ದು ನಮ್ಗೆ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ನಮ್ಗೊಂದು ಸ್ವಲ್ಪನೂ ಚಿಂತೆ ಇಲ್ಲ. ಆದ್ರೆ ಈಗ ಎಂತ ಒಂಥರ ಭಯ ಹುಟ್ಟಿದೆ ಅಂದ್ರೆ ಇದು ಯಾಕೆ ಬಂತು ಅಂತ. ಅದಕ್ಕೋಸ್ಕರ ಸಂವಿಧಾನ ಇದನ್ನು ನಾವು ರಕ್ಷಣೆ ಮಾಡಬೇಕು. ಇಲ್ಲ ಅಂದ್ರೆ ಮುಂದೆ ಬರುವ ಪೀಳಿಗೆ ನಮ್ಮನ್ನ ಕ್ಷಮಿಸಲ್ಲ. ಈಗ ಇವತ್ತಿನ ಸಮಾರಂಭ ಇದೆಯಲ್ಲ, ಇದನ್ನು ನಿಜವಾಗ್ಲೂ ಜನ ಪ್ರತಿನಿಧಿಗಳು ಬರಬೇಕಾಗಿತ್ತು, ಆದರೆ ಅಷ್ಟು ಬಂದಿಲ್ಲ. ಬಂದಿದ್ದಾರೆ, ಹತ್ತು ಸಾವಿರದ ಮೇಲೆ ಬಂದಿದ್ದಾರೆ ನನಗೆ ಪ್ರಕಾರ. ಇದನ್ನ ಮಾಡಬೇಕು. ಇದರಲ್ಲಿ ಎಲ್ಲಾ ಧರ್ಮೀಯರು ಬರಬೇಕು, ಮುಸ್ಲಿಮ್ಸು, ದಲಿತರು, ಕ್ರಿಶ್ಚಿಯನ್ಸ್ ಎಲ್ಲ ಎಲ್ಲಾ ಧರ್ಮೀಯರು ಬರಬೇಕು. ಯಾಕಂದ್ರೆ ನಮ್ಮ ದೇಶ ಉಳಿಬೇಕಂದ್ರೆ ಸಂವಿಧಾನ ಇದ್ರೇನೆ ಉಳಿಯೋದು, ಇಲ್ಲ ಅಂದ್ರೆ ಛಿದ್ರ ಛಿದ್ರ ಆಗಿ ಹೋಗ್ಬಿಡುತ್ತೆ ನಮ್ಮ ದೇಶ. ಸಂವಿಧಾನ ನಾವು ಸಂರಕ್ಷಣೆ ಮಾಡಬೇಕು. At any cost ನಾವೆಲ್ಲ ಬಾಳ್ ಬದುಕಬೇಕು. ಇಲ್ಲಿ ಎಲ್ಲಾ ಧರ್ಮೀಯರು ಅಣ್ಣನ ತಮ್ಮಂದಿರಂತೆ ಬದುಕಬೇಕು.
ಸಂವಿಧಾನ ಸಂರಕ್ಷಣೆಯ ಮಾಡಬೇಕು ಎಂಬ ಅಗತ್ಯತೆಯ ಬಗ್ಗೆ ಮಾತಾಡಿದ್ರಿ. ನಿಮ್ ಜೊತೆಗೆ ಮಾತಾಡ್ತಾ ಇನ್ನೊಂದು ವಿಚಾರ ಹೇಳಿದ್ರಿ, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿದ್ರಿ, ಹಿಂದೂ ಮುಸ್ಲಿಂ ಸೌಹಾರ್ದತೆ ಬಗ್ಗೆ. ಆ ನೆನಪುಗಳು ಇನ್ನೊಂದ್ ಸ್ವಲ್ಪ ವಿಸ್ತರಿಸಿ ಹೇಳ್ಬೋದಾ ಸರ್?
ಹಾ, ನನಗೆ ನೆನಪು ಬರುತ್ತೆ. ನಾನು ಯಾವಾಗ ಈಗ ರಿಟೈರ್ಡ್ ಆದ್ಮೇಲೆ ಏನ್ ಮಾಡ್ತೀನಿ ಅಂದ್ರೆ, ಸರ್ವಿಸ್ ಅಲ್ಲೆಲ್ಲ ಹೋದ್ರೆ ನನ್ನ ತಂದೆ ಎಲ್ಲೆಲ್ಲಿ ಕೆಲಸ ಮಾಡಿದ್ರು ಮತ್ತೆ ನಾನು ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ದೆ, ನಾನು ಅಲ್ಲಲ್ಲಿ ಹೋಗ್ತೀನಿ. ನನ್ನ ಫ್ರೆಂಡ್ಸು ನಂತವ ಈಗ ಮೊಬೈಲ್ನಲ್ಲಿ ನಮ್ಮ ಮುಸ್ಲಿಂ ಜನಕ್ಕಿಂತ ಜಾಸ್ತಿ ನಮ್ಮ ಹಿಂದೂ ಬಾಂಧವರದ ಫೋನ್ ನಂಬರ್ಸ್ ಇದೆ. ದಿನ ನಾನು ಗುಡ್ ಮಾರ್ನಿಂಗ್ ವಿಶಸ್ ಹಾಕ್ತೀನಿ, ಅವರು ಶುಭ ಮುಂಜಾನೆ ಹಾಕ್ತಾರೆ. ಮತ್ತೆ ನಮ್ಮ ಧರ್ಮದ ಬಗ್ಗೆ ಏನ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ ಅದ್ರ ಬಗ್ಗೆ ಹಾಕ್ತೀನಿ, ಅವ್ರು ಹಾಕ್ತಾರೆ. ಈಗ ನಮ್ಮ ಹಬ್ಬಕ್ಕೆ ಅವ್ರು ವಿಶ್ ಮಾಡ್ತಾರೆ, ನಾನು ಅವ್ರ ಹಬ್ಬಕ್ಕೆ ವಿಶ್ ಮಾಡ್ತೀನಿ. ಇದು ಮುಂದುವರಿಬೇಕು. ಇದು ಈಗ ಸ್ವಲ್ಪ ಕೋಮುವಾದಿಗಳು ಎಲ್ ಪೂರ್ತಿ ಕೋಮುವಾದಿಗಳು ಒಂದು ಹತ್ತು ಪರ್ಸೆಂಟ್ ನಮ್ಮ ದೇಶದಲ್ಲಿ ಹತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಕೋಮುವಾದಿಗಳು ಬಂದಿದೆ. ಅವರು ಹತ್ತು ಪರ್ಸೆಂಟ್ ಕೋಮುವಾದಿಗಳಿಂದ ತೊಂಬತ್ತು ಪರ್ಸೆಂಟ್ ಇವ್ರಿಗೆ ಪ್ರಾಬ್ಲಮ್ ಆಗ್ತದೆ. ಅದನ್ನ ನಾವೆಲ್ಲ ಪ್ರೀತಿಯಿಂದ ಹೋಗಾಡಿಸ್ಬೇಕು. ಯಾವ ಥರ ಅಂದರೆ, ನಾವು ಯಾವತ್ತು ದ್ವೇಷಕ್ಕೆ ದ್ವೇಷ ಸಾರಬಾರ್ದು. ದ್ವೇಷಕ್ಕೆ ಪ್ರೀತಿಯಿಂದ ನಮ್ಮ ಪೂರ್ವಜಕರು, ಪ್ರವಾದಿಗಳು ಮತ್ತೆ ಶಿಶುನಾಳರು ಮತ್ತೆ ಸಂತರು ಏನು ಹೇಳಿದ್ದಾರೆ, ಯಾವತ್ತು ದ್ವೇಷವನ್ನು ದ್ವೇಷದಿಂದ ಅಳಿಸಬಾರ್ದು. ದ್ವೇಷಕ್ಕೆ ಶಾಂತಿಯಿಂದ ನಾವು ಅದನ್ನ ಹೋರಾಡಿಸಬೇಕು, ಶಾಂತಿಯಿಂದಲೇ ಮಾಡಬೇಕು. ನಾವು ಕಾನೂನನ್ನು ಮತ್ತು ನಮ್ಮ ಕೈಗೆ ತಗೋಬಾರ್ದು, ಶಾಂತಿಯಿಂದ. ಯಾಕಂದ್ರೆ ನಮ್ಮ ಸಂವಿಧಾನ ನಮ್ಗೆ ಎಷ್ಟು ಕೊಟ್ಟಿದೆ ಅಂದ್ರೆ ನಮ್ಮ ಪೂರ್ತಿ ನಾವು ಹೋರಾಡ್ಬೋದು. ಈಗಿನ ಕಾಲದಲ್ಲಿ ನಾವು ನೋಡಿ, ಈಗ ಈಗ ಒಂದು ವಕ್ಫ್ ಆಗಿದೆ, ಅದು ಇವ್ರಿಗೆ ಗೊತ್ತಿಲ್ಲ ರಾಜಕಾರಣಿಗಳಿಗೆ. ರಾಜಕಾರಣಿಗಳು ತುಂಬ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಮತ್ತೆ ಪಬ್ಲಿಕ್ ಇದೆಯಲ್ಲ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಈಗ ನೋಡಿ, ನಮ್ಮ ನಮ್ಮ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಇದ್ರೆ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಅವ್ರವ್ರ ಧರ್ಮದಲ್ಲಿ ಅವ್ರವರು ಇರಬೇಕು, ಬೇರೆ ಧರ್ಮದ ಬೇರೆ ಇರಬಾರ್ದು ಅಂತ ಅವ್ರು ಒಳ್ಳೆ ವಿಧಾನ ಇದ್ದಾರೆ. ಈ ತರ ಕಾನೂನಲ್ಲಿ ಬದಲಾವಣೆ ಆದ್ರೆ ನಿಜವಾಗ್ಲೂ ನಮ್ಮ ದೇಶ ಮುಂದುವರಿಯುತ್ತೆ. ಈಗ ನೋಡಿ, ನಮ್ ನಾನು ಇನ್ನೊಂದು ಮಾತು ಹೇಳ್ತೀನಿ. ನಮ್ಮ ದೇ ನಮ್ಮ ಪ್ರಪಂಚದಲ್ಲಿ ಭಾರತ ಹಿಂದೂಸ್ತಾನ ಅಷ್ಟು ಸಂಪತ್ತ ಭರಿತ ದೇಶ ದೇಶ ಎಲ್ಲೂ ಇಲ್ಲ, ಸಂಪತ್ತ ಭರಿತ ದೇಶ ಎಲ್ಲೂ ಇಲ್ಲ. ಆದ್ರೆ ನಾವು ಅರಬ್ಬರು ಅಷ್ಟಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ. ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ನೂರು ರೂಪಾಯಿ ಸರ್ಕಾರದಿಂದ ಬಂದ್ರೆ ಇಲ್ಲಿ ತಲುಪದೆ ಕೆಳಗೋನ್ಗೆ ಹತ್ತೇ ರೂಪಾಯಿ, ತೊಂಬತ್ತು ರೂಪಾಯಿ ಪೋಲಾಗ್ಬಿಡುತ್ತೆ. ಅದನ್ನ ನಾವೆಲ್ಲ ನಿಲ್ಲಿಸ್ಬೇಕು, ಎಲ್ಲಾ ಧರ್ಮೀಯರು ಸೇರಿ ಇದನ್ನ ಮಾಡ್ಬೇಕು. ಈಗೇನಂದ್ರೆ, ಈಗ ನಾವು ದೋಣಿಲಿ ಒಂದು ದೋಣಿಲಿ ನಾವು ಪ್ರಯಾಣ ಮಾಡ್ತೀವಿ, ಅದರಲ್ಲಿ ಒಂದು ತೂತ ಆಗ್ಬಿಡುತ್ತೆ. ಅದರಲ್ಲಿ ಮುಚ್ಚೋದ್ ಬೇಡ ಸಾಯ್ಲಿ ಅಂತಂದ್ರೆ ಅಲ್ಲೆಲ್ಲರೂ ಸಾಯ್ತೀವಿ. ಅದು ಯಾರೋ ಒಬ್ಬ ಅಲ್ಲಿರೋ ಎಲ್ಲಾ ಧರ್ಮೀಯರು ಸರ್ ಯಾರು ಒಬ್ಬ ಮಾಡಿದ್ರೆ ಅದು ಆ ರಂಧ್ರ ಆಗಿರುತ್ತಲ್ಲ ದೋಣಿಲಿ, ಆ ರಂಧ್ರ ಮುಚ್ಚಿದ್ರೆ ನೀರು ಬರಲ್ಲ. ಇಲ್ಲ ರಂಧ್ರ ಹಂಗೆ ಬಿಟ್ಬಿಟ್ರೆ ಎಲ್ಲ ಅದ್ರಲ್ಲಿ ನೀರು ಬಂದ್ಬಿಟ್ಟು ನಾವು ದೋ ದೋಣಿಲೆಲ್ಲ ಮುಳುಗು ನಾವು ನಮ್ಮ ಪ್ರಾಣವನ್ನು ಕಳ್ಕೊಂಡು.
ಸರ್, ನಿಮ್ಮ ಮಾತುಗಳನ್ನ ಆಲಿಸ್ತಾ ಇದ್ರೆ ಈ ದೇಶದ ಅಲ್ಪಸಂಖ್ಯಾತ ಸಮುದಾಯ ಎದುರಿಸ್ತಿರುವಂತಹ ಬಿಕ್ಕಟ್ಟುಗಳ ಬಗ್ಗೆ ಆತಂಕವಾಗುತ್ತೆ. ನಾವು ನೋಡ್ತಾ ಇದ್ವಿ, ಯಾವುದೋ ಒಂದು ಘಟನೆ ನಡೆದ ತಕ್ಷಣ ಸಾಕು ಅದರಲ್ಲಿ ಒಂದು ಮುಸ್ಲಿಂ ಆಯಾಮ ಇದೆಯಾ, ಹಿಂದೂ ಆಯಾಮ ಇದೆಯಾ ಅಂತ ಹುಡುಕೋದು. ಈ ದೇಶವೇ ಬಹಳ ಆತಂಕಕ್ಕೀಡುವಾಗುವಂತಹ ಒಂದು ಭಯೋತ್ಪಾದಕ ದಾಳಿ ಆಗುತ್ತೆ, ಅಲ್ಲೂ ಕೂಡ ಹಿಂದೂ ಮುಸ್ಲಿಂ ಎಂಬ ಬೈನರಿಯನ್ನ ಮಾಡ್ತಾರೆ. ಅಲ್ಲೂ ಕೂಡ ಮುಸ್ಲಿಂ ದ್ವೇಷವನ್ನ ಬಿತ್ತುವಂತಹ ಪ್ರಯತ್ನವನ್ನ ಮಾಧ್ಯಮದಿಗಾದಿಯಾಗಿ ರಾಜಕಾರಣಿಗಳು ಮಾಡ್ತಾರೆ. ಇಂತಹ ಪರಿಸ್ಥಿತಿಗಳನ್ನ ಈ ದೇಶದ ಮುಸ್ಲಿಂ ಸಮುದಾಯ ಹೇಗೆ ಎದುರಿಸ್ತಾ ಇದೆ?
ಈಗ ನಾನು ಹೇಳ್ತೀನಿ, ಈಗ ಮೊನ್ನೆ ಮೂರು ದಿನ ಮುಂಚೆ ಪೆಹಲ್ಗಾಂವ್ ಭಯೋತ್ಪಾದನೆ ದಾಳಿ ಆಗಿದೆ. ಅದನ್ನ ನಾನು ಮೊದಲು ಖಂಡಿಸ್ತೀನಿ. ನನಗೆ ಆವತ್ತು ರಾತ್ರಿ ನಿದ್ರೆನೇ ಬರಲಿಲ್ಲ. ಮತ್ತೆ ನಾವು ಮಾರನೇ ದಿನ ಕ್ಯಾಂಡಲ್ ಲೈಟ್ ಮಾಡಿದ್ವಿ ಎಲ್ಲ ಸೇರಿ, ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಟೌನ್ ಹಾಲ್ ಸರ್ಕಲ್ ತುಮಕೂರಿನಲ್ಲಿ ಕ್ಯಾಂಡಲ್ ಬಂದ್ ಮಾಡಿ. ನನಗೆ ಒಂದು ಒಂದು ಹತ್ತು ಹದಿನೈದು ಗಂಟೆ ನನ್ನ ಮನಸ್ಸಲ್ಲಿ ಏನು ಈ ಥರ ಆಗ್ತಾ ಇದೆ ಅಂತ. ಯಾಕಂದ್ರೆ ನಾನು ಮೂರು ಸತಿ ಕಾಶ್ಮೀರ ಹೋಗಿದ್ದೀನಿ ತಿರುಗಾಡ್ಕೊಂಡು ನನ್ನ ಫ್ಯಾಮಿಲಿ ಜೊತೆ. ಹಾಂ, ಎಂಥ ನಾನು ಹೇಳ್ಬೇಕಂದ್ರೆ ಪ್ರಪಂಚದಲ್ಲಿ ಸ್ವರ್ಗ ಏನಾರು ಇದ್ರೆ ಅದು ಕಾಶ್ಮೀರ. ನೋಡಿ, ಭಯೋತ್ಪಾದನೆ ಯಾವುದು ಧರ್ಮ ಇಲ್ಲ, ಯಾವ ಧರ್ಮನೂ ಭಯೋತ್ಪಾದನೆ ಬಿಂಬಿಸಲ್ಲ. ಆದರೆ ಈ ಈ ಈ ಈಗ ನೋಡ್ತಾ ಇದ್ದ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಭಯೋತ್ಪಾದನೆ ಇಂಥ ಘಟನೆಗಳನ್ನ ತಮ್ಮ ಸ್ವಾರ್ಥ ರಾಜಕೀಯ ಲಾಭಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಾವು ಹಿಂದೂ ಮುಸ್ಲಿಮರು ಕೂತ್ಬಿಟ್ಟು ಕೂತ್ಕೊಂಡು ಒಂದ್ ಕಡೆ ಯಾಕೆ ಹೀಗೆ ಆಗ್ತಾ ಇದೆ ಏನು ಅಂತ. ಅದರಲ್ಲಿ ಈಗ ಮೊದಲು ಈ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಹೆಂಗಿದ್ವು ಅಂದ್ರೆ, ಏನು ನ್ಯೂಸ್ ವರದಿ ಇರುತ್ತೆ ಅದನ್ನ ನಿಜವಾಗಿ ವರದಿ ವರದಿ ತಿಳಿಸ್ತಿದ್ರು ನ್ಯೂಸ್ನ. ಈಗೇನು ಇಲ್ಲ, ಸ್ವಲ್ಪ ಪಟ ಬ್ರದ್ ಪಟಭದ್ರ ಶಕ್ತಿಗಳು ಏನಾಗಿದ್ದಾರೆ, ಈ ಗೋಧಿ ಮೀಡಿಯಾ ಅಂತ ಹೇಳ್ತೀವಿ ನಾವು, ಅವ್ರಿಗೆಲ್ಲ ತನ್ನ ಹಿಡಿತಲ್ಲಿ ಇಟ್ಬಿಟ್ಟು ಹಿಡ್ಬಿಟ್ಟು ಸ್ವಲ್ಪ ಮತ್ತಕ್ಕೋಸ್ಕರ, ಸ್ವಲ್ಪ ಹಣಕ್ಕೋಸ್ಕರ ತಮ್ಮ ಮಾನನೇ ಮಾರ್ಕೊಂಡ್ಬಿಡ್ತಾ ಇದ್ದಾರೆ. ಈಗ ನೋಡಿ, ಅಲ್ಲಿ ಪೆಹಲ್ವಾ ಪೆಹಲ್ಮಾ ಇದು ಪೆಹಲ್ಗಾಮ್ ದಾಳಿನಲ್ಲಿ ನಮ್ಮ ಶಿವಮೊಗ್ಗದವರು ತೀರ್ಕೊಂಡದ್ದು ಮಂಜುನಾಥ್. ನನ್ಗದು ನೋಡಿ ಭಾಳ ಆಯ್ತು. ಆ ಮಗು ಧೈರ್ಯ ನೋಡಿ, ನಾನು ನನಗೆ ಅವನ ಧೈರ್ಯ ನೋಡಿ. ಆವಾಗ ಏನಾಯ್ತು ಅಂದ್ರೆ, ಅಲ್ಲಿ ಇದ್ದಿದ್ದೆಲ್ಲ ಮುಸ್ಲಿಂ ಬಾಂಧವರು ಅವನ ಮಗುನ ಎತ್ಕೊಂಡೋಗಿ ಪ್ರಾಣ ಉಳಿಸಿದ್ರು. ನಿಯರ್ಲಿ ಬಿಟ್ಟು ನಮ್ಮ ಸಂತೋಷ್ ಲಾಡು ಸಚಿವರಿದ್ದಾರಲ್ಲ, ಅವರು ಹೋಗಿ ಅಲ್ಲಿ ಬಹಳ ಕೆಲಸ ಮಾಡಿದ್ರು. ನಿಜವಾಗ್ಲೂ ಅವ್ರು hats off to Santosh Lad. ಅದು ಯಾವ್ದಾರು ಪಾರ್ಟಿಲಿ, ನಮ್ಗೆ ಪಾರ್ಟಿ ಬಗ್ಗೆ ಅಲ್ಲ, one of the best minister ಅಂತೀನಿ ನಾನು ಸಂತೋಷ್ ಲಾಡ್ಗೆ. ಅವ್ರು ಹೋಗಿ ಎಲ್ಲ ವರದಿ ಕಳ್ ಕಳ್ಸಿದ್ದಾರೆ, ನೋಡಿದ್ದಾರೆ. ಎರಡು ಸಾವಿರ ಹತ್ರ ಹತ್ರ ನಮ್ಮ ಹಿಂದೂ ಬಾಂಧವರಿಗೆ ಮುಸ್ಲಿಮ್ಸ್ ಜಟ್ ಇದು ಕುದುರೆ ಕುದುರೆ ಸವಾರಿ ಮಾಡೋರು, ಆಟೋದವರು, ಟ್ಯಾಕ್ಸಿನವರೆಲ್ಲ ಎರಡು ಸಾವಿರ ಹತ್ರ ಹತ್ರ ಮಾನವರ ಪ್ರಾಣ ಉಳಿಸಿದ್ದಾರೆ. ಆದ್ರೆ ಇಲ್ಲಿ ಗೋಧಿ ಮಾಡ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಇದೆ. ಇದನ್ನ ನಾವೆಲ್ಲ ಸೇರ್ಕೊಂಡು, ಎಲ್ಲಾ ಧರ್ಮೀಯರು ಸೇರ್ಕೊಂಡು ಯಾಕೆ ಈ ತರ ಆಗ್ತಾ ಇದೆ? ಅವ್ರಿಗೂ ಮೊದಲು ನಾವು ಬುದ್ಧಿ ಹೇಳ್ಬೇಕು. ನೀವು ಸ್ವಲ್ಪ ಬುದ್ಧಿ ದುಡ್ಡಿಗೋಸ್ಕರ ನಿಮ್ಮ ಮಾನ ಕಳ್ಕೊಬೇಡಿ. ಒಂದು ಪತ್ರಿಕೆ ಧರ್ಮ ಒಂದಿದೆ, ಆ ಪತ್ರಿಕೆ ಧರ್ಮ ಒಂದು ಹೇಳ್ಕೊಳ್ಳಿ. ನಮ್ಮ ಭಾರತ ದೇಶದ ಐದು ಸ್ತಂಭಗಳಲ್ಲಿ ಪತ್ರಿಕೆ ಧರ್ಮ ಇದೆ, ಪತ್ರಿಕೆ ಇದೆಯಲ್ಲ ಅದು ಐದನೇ ಸ್ತಂಭ. ಅದನ್ನ ಅದ್ರ ಮರ್ಯಾದೆ ಉಳಿಸಿ. ಆದ್ರೆ ನಾನು ನೋಡ್ತಾ ಇದ್ದೀನಿ ಈಗ ಒಂದು ಹತ್ತು ಸಾವಿರಕ್ಕೆ ಒಂದು ಇಪ್ಪತ್ತು ಸಾವಿರಕ್ಕೆ ನಮ್ಮ ಪತ್ರಿಕೆ ಧರ್ಮ ಧರ್ಮದವರು ಮಾರ್ಕೊಂಡ್ಬಿಡ್ತಾ ಇದಾರೆ. ಇದಾಗಬಾರ್ದು. ನಾವು ಇದೆಲ್ಲ ಸೇರಿ ಇದನ್ನ ಮಾಡ್ಬಿಟ್ಟು ಮತ್ತೆ ನಮ್ಮ ದೇಶ ಪೂರ್ತಿ ಪ್ರಪಂಚದಲ್ಲಿ ಶಾಂತಿ ಪ್ರಿಯ ದೇಶ ಆಗ್ಲೇಬೇಕು. ಹಾಗೆ ಆಗುತ್ತೆ. ಯಾಕಂದ್ರೆ ಒಳ್ಳೆ ಜನ ಇದ್ದಾರೆ ನೋಡಿ, ತೊಂಬತ್ತು ಜನ ಪರ್ಸೆಂಟ್ ಒಳ್ಳೆಯವರು ಇದ್ದಾರೆ, ಹತ್ತು ಪರ್ಸೆಂಟ್. ಈ ಹತ್ತು ಪರ್ಸೆಂಟ್ ಜನಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಓ ಅವ್ರಿಗೆ ಬುದ್ಧಿ ಬುದ್ಧಿ ಒಳ್ಳೆ ರೀತಿಯಲ್ಲಿ ಕಲಿಸೋದಿದೆಯಲ್ಲ, ಇದು ಬಹಳ ಅನುಕೂಲ. ಏನಿಲ್ಲ, ಎಲ್ಲ ಏನಿದೆ ಅಂದ್ರೆ ಈ- ಈಗ ರಾಜಕೀಯ ವ್ಯವಸ್ಥೆಯನ್ನು ನಾವು ಚೇಂಜ್ ಮಾಡಬೇಕು. ಈ ಕೋಮುವಾದಿಗಳನ್ನು ನಮ್ಮ ದೇಶದ ಚುಕ್ಕಾಣಿಯಿಂದ ಅವ್ರಿಗೆ ಇಳಿಸ್ಬೇಕು. ಆವಾಗಲೇ ನೋಡಿ ನಮ್ಮ ದೇಶ ಇಂಪ್ರೂವ್ ಆಗೋಕ್ಕೆ ಕಾರಣ ಆಗುತ್ತೆ.
ಬಹಳ ಬಹಳ ಮೌಲಿಕವಾದ ಮಾತುಗಳನ್ನು ಆಡಿದ್ರಿ ಸರ್. ಇಷ್ಟು ಹೊತ್ತು ಕೂತು ನಮ್ಮೊಂದಿಗೆ ವಿಶೇಷ ಸಂದರ್ಶನವನ್ನು ನೀಡಿದಂತಹ ತಮೀಜುದ್ದೀನ್ ಅವರಿಗೆ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್.
ವಂದನೆಗಳು, thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.